ನಾವು ಹಿಂದಿದ್ದೊಂದು ಶ್ಲೋಕ ಒಂದ್ಸಲ ಓದೋಣ. ಅಂದ್ರೆ ಹೊಸ ಹೊಸ ಓದ್ತಾ ಇದ್ದೇವೆ, ಹಳೇದು ಅಭ್ಯಾಸ ಆಯ್ತಾ ಶ್ಲೋಕ ಬಂತ ಅಂತ ಗೊತ್ತಾಗ್ತಿಲ್ಲ. ಕನಿಷ್ಠ ಪಕ್ಷ ಒಮ್ಮೆ ನಾವು ಎಲ್ಲರೂ ಸೇರಿ ಓದಿಬಿಟ್ರೆ ಅವಾಗ ಅಕಸ್ಮಾತ್ ಅದರಲ್ಲಿ ನಮಗೆ ಮರ್ತು ಹೋದ್ರು ಕೂಡ ಮತ್ತೆ ಮುಂದೆ ಅಭ್ಯಾಸಕ್ಕೆ ಹೆಚ್ಚು ಅನುಕೂಲ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಒಮ್ಮೆ ಓದೋಣ ಅಂತ ಹೇಳಿದ್ದು. ಓಂ ಶ್ರೀಶಪ್ರೀತ್ಯೈ ಪ್ರಜಾತಃ ಸ್ವಮಹಿತ ಮಹಿಮಾ ಶ್ರೀ ಶ್ರೀ ಹನುಮಾನ್ ರಾಮಸ್ಯೋಲ್ಲಂಘಿತಾಬ್ಧಿಃ ಸಹರಿರತಿಗತಃ ಸೇತುನಾಪಿಷ್ಟಪುಷ್ಟಃ ಭೂಭೃನ್ನಿ ರಾವಣಾರಿಂ ಪುರಗಮುರುದಯನ್ ಪೂಜಯಿತ್ವಾ ಸ್ವಸೀತಂ ಪಶ್ಯನ್ ಕಿಂ ಪೂರುಷೇತಂ ಸತತಮಪಿ ಮಹಾಪ್ರಾಣಮುಖ್ಯೋವತಾನ್ ಮಾಂ. ಭೀಮೋ ಭೂದ್ಯೋ ನ ಭೇದ್ಯಶ್ಚಕಿತರಿಪುಕೃತಾಪಪ್ರತಾರೀ ಸಲೀಲಂ ರಕ್ಷೋಘ್ನಃ ಪ್ರಾಪ್ತಕೃಷ್ಣೋ ಮಖಕೃದುತವನೆ ಮಖಕೃದುತವನೆ ತುಷ್ಟಃ ಕೀಚಕಘ್ನಃ ಹತ್ವಾ ದುರ್ಯೋಧನಾದೀನ್ ಸ್ವಪದಮಪಗತೋ ಸ್ವಪದಮುಪಗತೋ ಯದ್ವಿಷಃ ಕ್ರೋಧತಂತ್ರಾಃ ಭೂತ್ವಾ ಭೂಮೌ ಕುಶಾಸ್ತ್ರಂ ವ್ಯಧಿಶತಮಣಿಮತ್ಪೂರ್ವಕಾಃ ಪಾತು ಸೋಸ್ಮಾನ್. ಒಂದು ಶ್ಲೋಕ ಯಾರಾದ್ರೂ ಓದ್ತೀರಾ? ನೆಕ್ಸ್ಟ್ ಇದ್ದು ಮೂರನೇದ್ದು ನಾನು ನೀವು ಹೇಳಿದ್ರೆ ಮಾತ್ರ ಹೇಳ್ತೇನೆ, ಇಲ್ಲ ಅಂದ್ರೆ ಮತ್ತೆ ಅಲ್ಲಿ ನಿಮ್ಗೆ ಓದ್ಲಿಕ್ಕೆ ಆಗಿಲ್ಲ ಅಂತ ಬೇಜಾರು ಮಾಡಬೇಡಿ. ಕಲಿಬೇಕು ಅಂತ ಹೇಳಿದ್ದೆ ನಾನು.
ಆಚಾರ್ಯ ನಾನು ಓದ್ಲಾ?
ಹಾ, ಓದಿ.
ಆನ ಆನನದ್ದಂ ಮಂದಹಾಸಾಮೃತ ರಸ ಕಲಯಾಸನ್ ಕಲಯಾಸನ್ ದಧಾನಃ ದಧಾನಃ ಪ್ರ ಪ್ರಾಜಾನ.
ಮೂರ್ ಮೂರ್ ಮೂರನೇದಾಗ್ಬೇಕು, ನಾಲ್ಕನೇದು ಓದ್ತಿದ್ದೀರಿ ಅನ್ಸುತ್ತೆ.
ಒಂದ್ ನಿಮಿಷ ನಿಮಿಷ ಇದು ಕೆಳಗೆ ಇಳಿಸ್ಕೋಬೇಕು. ಹಾ, ಅಜ್ಞಾನೋತ್ಸಾದ್ ಅಜ್ಞಾನೋತ್ಸಾದನಾರ್ಥಂ ಸುರವರವಚಸಾ ಸೂಚಿತಂ ರೂ ರೂಪ್ಯ ಭರ್ತಾ ಜಾತೋ ಮಧ್ಯಾಲಯ ಮಧ್ಯಾಲಯ ಮಧ್ಯಾಲಯಾಯಾರ್ದ್ ಗುರುಮತಿ ತಪಸೋ ವಾಸುದೇವಾಭಿಧಾನಃ ಗೋದಾತ್ರೇ ಮೋಕ್ಷದಾತಾ ರಜತ ಪತಿಪದಾ ಸೇವಕೋ ಭೂತಭರ್ತ್ರಾ ಮಾನ್ಯ ಪ್ರಾಣಕುಲಸ್ಥೈರಪಿ ನಿಜ ಸಹಜಾ ತರ್ಪಿತ ಪ್ರಿಯತಾಂ ಮೇ.
ನೆಕ್ಸ್ಟು.
ನಾನು
ಹಾ, ಓದಿ.
ಆನಂದ ಮಂದಹಾಸಾಮೃತರಸಕಲಯಾ ಸಂದಧಾನ ಪ್ರಜಾನಾಂ ಅಸ್ಯೋ ಅಸ್ಯೇಂದೋ ಶೋಭ ಅಸ್ಯೇ ಆಸ್ಯೇಂದೋ ಶೋಭಮಾನೈರಪಿ ಕಲವಚನೈರ್ಬಾಲಲೀಲಾವಿಲಾಸೈ ಗೋಪೃಚ್ಛಾಲಂಬನಾದೈರ್ವೃಷಪತಿ ವಿಹಿತಾಪತ್ ಪ್ರಣೋದಿ ಪ್ರಣುದ್ಯಾ ಅಜ್ಞಾನ ಅಜ್ಞಾನಾದ್ಯಾಪದಂ ಮೇ ಸ್ವಯಮಿವ
ಆಸ್ ಆಸ್ಯೇಂದೋ ಭಗವಾನ್
ವಾಸುದೇವೋ ಸುದೇವ
ಹ್ಮ್ ಸರಿ.
ಭಗವಾನ್ ವಾಸುದೇವೋ ಸುದೇವ.
ಹ್ಮ್ ಇನ್ಯಾರು?
ನಾನು ಓದ್ತೀನಿ. ಯೋಜನಾಭ್ಯಾಂ ವ್ಯವಹಿತಮಗಮದ್ ಯಸ್ತ್ರಿವರ್ಷೋ ಕುಮಾರ್ ಯಸ್ತ್ರಿವರ್ಷೋ ಮರೌಕೋ
ಯಸ್ತ್ರಿವರ್ಷೋ ಮರೌಕೋ. ಹ್ಮ್
ಯಸ್ತ್ರಿವರ್ಷೋ ಮರೌಕೋ ಯೋಲಾರ್ಯೋ ಲೋಕಮಾತ್ರಾ ಸ್ವಲಿಪಿ ಪರಿಚಯೇ ತಾತ ವಿಸ್ಮೇರತಾಕೃತ್ ಮನ್ಯಂ ಶಿವಾಖ್ಯಂ ಪರಿ ಪರಿಷದಿ ಜಿತವಾನ್ ಶಾಖಿನಾಮರ್ಥಮೂಚೇ ದುರ್ಗಂ ಪಿತ್ರೋಪನೀತಃ ಸುರವರಮಹಿತೋ ಮಹ್ಯತಾಮೇ ವಚೋಭಿಃ.
ಹ್ಮ್ ಹ್ಮ್ ನೆಕ್ಸ್ಟ್. ಪಾಯಾನ್ ಮಾಂ ಯೋ ಭುಜಂಗಂ ಸದರಿಮದಮಯದ್ರಾಗುಪಾಧ್ಯಾಯ ಸೇವಿ ವಿಶ್ವೇಭ್ಯೋ ವೇಗದೂರ ಪ್ಲವನ ವಿಧಿ ನಿಯುದ್ಧಾದಿ ವೀರ್ಯಾತಿಶಾಯಿ ಏನಾಸ್ತಾ ಮೂಢಶಂಕಾ ಶ್ರುತಿಶುಚಿವಚಸಾಲಂ ಶಿರೋ ಗುರೋ ಶೀರ್ಷಶೂಲಾ ಸಖ್ಯುರ್ನಾರಾಯಣಜ್ಞೋಥಯೋಪನಿಷದಂ ವ್ಯಾಖ್ಯತಾಸ್ಮೈ ಸುರಾರ್ಥ್ಯಃ. ಸನ್ಯಾಸೇ ಬದ್ಧಬುದ್ಧಿಃ ಕೃತಹರಿನಮನಃ ಪಾರ್ಥಪೂಜ್ಯಂ ಯತಿಂ ಪ್ರಾಕ್ ಪ್ರಾಜ್ಞಂ ಗುರುವಾಜ್ಞಯಾಲಂ ಸುಗುಣಹರಿವಿದಂ ಸತ್ತಪಸ್ತೃಪ್ತದೇವಂ ಪ್ರಾಪ್ತಂ ಸರ್ವಜ್ಞಶಿಷ್ಯಾಖ್ಯವರಮುಪಗತೋ ದ್ವಿಸ್ವತಾತಂ ನಿಷೇದ್ಧುಂ ಪ್ರಾಪ್ತಂ ಚಾನುತ್ತರಂ ಯೋ ವ್ಯಥಿತಸಹಜವಾನ್ ಮಾತರಂ ಚಾವತಾನ್ ಮಾಂ. ಪೂರ್ಣಪ್ರಜ್ಞಾಖ್ಯ ಆಸೀದ್ಯತಿ ಕುಲತಿಲಕೋ ಯಃ ಶುಭಾಚಾರ ಈಶ ಪ್ರತ್ತೋಸ್ಮಾ ಈಶ್ವರಾಜ್ಞಾಗತಸುರಸರಿತಿ ಸ್ನಾನಕೃಜ್ಜೈತ್ರಪತ್ರಃ ದುಷ್ಪದ್ಯಚ್ಚಿಚ್ಚ ಲೋಕೆ ಪ್ರವಚನಚತುರಃ ಸತ್ಪುರಾಣೇತಿಹಾಸಸ್ಯುಕ್ತೋ ಮೇಧಾ ಪ್ರದರ್ಶಿ ದಿಶತು ಶುಭದೃಶಂ ಮಹ್ಯಮೃಜ್ವಗ್ರಣೀ ಸಹ. ಈಗ ನಾವು ಮುಂದಿದ್ದಾಗ್ಬೇಕಲ್ವಾ?
ಸಾಕ್ಷಾದಾನಂದ ತೀರ್ಥೋ ಯಾವುದು?
ಇಲ್ಲ, ಇದೇ ಪೂರ್ಣ ಪ್ರಜ್ಞಾಖ್ಯ.
ಅದೇ ಆಗ್ಬೇಕಾ?
ಹಾ ಹೌದು.
ಸರಿ,
ಆಗಿದೆ.
ಯಾವ್ದಾಗಿದೆ?
ಅದು ಪೂರ್ಣ ಪ್ರಜ್ಞಾ ಪೂರ್ಣ ಪ್ರಜ್ಞಾಖ್ಯ
ಆಗಿದೆಯಾ?
ಎಂಟನೇದು ಎಂಟನೇದು.
ಹ್ಮ್, ಅದೇ ಆಗ್ಬೇಕಲ್ವಾ?
ಹೌದು ಆಗಿದೆ, ಅದು ಆಗಿದೆ. ನೆಕ್ಸ್ಟ್ ಒನ್ ಆಗ್ಬೇಕು, ಸಾಕ್ಷಾತ್ ಆನಂದ ತೀರ್ಥ ಆಗ್ಬೇಕು.
ಹ್ಮ್, ಯಾಕೆಂದ್ರೆ ಐದನೇ ಸ್ಕಂದದ ಆ ಶ್ಲೋಕಗಳನ್ನೆಲ್ಲ ಅವರು ಹುಡುಕಿ ಹೇಳಿದ್ರು ಅಂತ ನಾನು ಹೇಳಿದ್ದೇನೆ. ಮೇಧಾ ಪ್ರದರ್ಶಿ ದಿಶತು ಶುಭ ದೃಶಂ ಒಂದ್ಸಲ ನೆನ್ಪು ಮಾಡ್ಕೊಳ್ಳೋಣ. ಆ ಉಪನ ಇದು ಏನು ದೀಕ್ಷೆಗೆ ಅಂತ ಬಂದಾಗ ಪೂರ್ಣ ಪ್ರಜ್ಞಾ ಅನ್ನುವ ಹೆಸರನ್ನು ಕೊಟ್ಟು ಯತಿಗಳಲ್ಲಿ ಯತಿಗಳ ಕುಲಕ್ಕೆನೆ ತಿಲಕರಂತೆ ಅನುಷ್ಠಾನ ನಿಷ್ಠರಾಗಿ ಶುಭ ಆಚಾರವನ್ನ ಮಾಡ್ತಾ ದೇ ದೇವರು ಕೊಟ್ಟ ಶಿಷ್ಯ ಅಂತ ಭಾವಿಸಿ ಗುರುಗಳು ಅತ್ಯಂತ ಆ ಪ್ರೀತಿಯಿಂದ ಅವನನ್ನ ಸನ್ಯಾಸದ ಕಾರ್ಯದಲ್ಲಿ ತೊಡಗಿಸಿದ್ರು. ಪಾಠದ ನೆಪದಲ್ಲಿ ತಾವು ಅನೇಕ ವಿಷಯಗಳನ್ನು ತಿಳ್ಕೊಳ್ತಾ ಇದ್ರು. ಗಂಗೆಗೆ ಹೋಗಬೇಕು ಅಂತ ಅನ್ನಿಸಿದಾಗ ಗುರುಗಳು ಬೇಡಪ್ಪ ನೀನಿಲ್ಲೇ ಇರು ಅಂತ ಕೇಳ್ಕೊಂಡಾಗ ದೇವರು ಕೂಡ ಅವರ ಆಸೆಗೆ ಒಬ್ಬನಲ್ಲಿ ಆವಿಷ್ಟನಾಗಿ ನೀನೇನು ಯೋಚನೆ ಮಾಡಬೇಡ, ಗಂಗೆ ಇಲ್ಲೇ ಬರ್ತಾಳೆ ಅಂತ ಮಧ್ವ ಸರೋವರದಲ್ಲಿ ಅದು ಶುರು ಆಯಿತು. ಪಾಠ ಮಾಡುವಾಗ ಹ್ಮ್ ಅನೇಕ ಜನ ಆ ದೊಡ್ಡ ದೊಡ್ಡ ವಾಕ್ಯಾರ್ಥ ಕೋವಿದರೆಲ್ಲ ತನ್ ತಂತ್ರಶಾಸ್ತ್ರಜ್ಞರು, ಮಂತ್ರಶಾಸ್ತ್ರಜ್ಞರು, ತರ್ಕಶಾಸ್ತ್ರಜ್ಞರು, ವೇದಶಾಸ್ತ್ರಜ್ಞರು ಎಲ್ಲರೂ ಬಂದು ಇವ್ರು ಯಾರೋ ಭಾರಿ ವಿದ್ವಾಂಸರಂತೆ ಅಂತ ಎದುರಿಸ್ಲಿಕ್ಕೆ ಬಂದು ತಮ್ಮ ಜೈತ್ರ ಪತ್ರವನ್ನ ಕಳ್ಕೊಂಡು ಹೊರಟೋಗ್ತಿದ್ರು. ಗೆದ್ದ ಗೆಲುವಿನ ಓಲೆಯನ್ನೆಲ್ಲ ಕಳ್ಕೊಂಡು ಹೋಗ್ತಿದ್ರು. ಅದಾದ್ಮೇಲೆ ಪಾಠ ಮಾಡುವಾಗ ಮೊದಲ ಪದ್ಯದಲ್ಲೇ ಇದ್ದ ದೋಷಗಳನ್ನೆಲ್ಲ ಬಿಡಿಸಿ ಹೇಳಿದ್ರಿಂದ ಗುರುಗಳಿಗೆ ಹೇಳಿದ್ದು ಹೌದು ಅಂತ ಅನ್ಸಿದ್ರು.
ತಮ್ಮ ಪೂರ್ವಜರ ವಿಷಯದಲ್ಲಿ ಇಷ್ಟು ಅವ್ಯಾಹತವಾದ ಆ ದೋಷ ಪರಂಪರೆ ಇರುವುದನ್ನು ಗಮನಿಸಿ ಗಾಬರಿಯಾದರು. ಆದರೆ ಅವನ ಹೇಳುವ ರೀತಿಯಲ್ಲಿದ್ದ ವಿಷಯಗಳೆಲ್ಲ ಮನಸ್ಸಿಗೆ ಒಪ್ಪುವಂಥದ್ದೇ ಆಗಿತ್ತು. ಆದ್ರಿಂದ ಅದನ್ನು ಯಾವುದನ್ನು ಅಲ್ಲಗಳಿಲಿಕ್ಕಾಗ್ಲಿಲ್ಲ. ಹೀಗೆ ಒಂದ್ಸರ್ತಿ ಮಠದಲ್ಲಿ ಕೂತು ಮ್ಯಾನಸ್ಕ್ರಿಪ್ಟ್ಗಳನ್ನೆಲ್ಲ ಬರೆದಿಡುವಂತಹ ಒಂದು ಕ್ರಮ ಇತ್ತು. ಆಗ ಸರಿಯಾದ ಪಾಠವನ್ನು ಬರೆದಿಡಬೇಕು ಅನ್ನೋದು ಪೂರ್ಣ ಪ್ರಜ್ಞರ ವಿಶೇಷ ಆಸೆ, ದೋಷ ಇಲ್ಲದಂತೆ ಬರೀಬೇಕು ಅಂತ. ಅದಕ್ಕೆ ತಾನೇ ಓದಿ ಹೇಳುವಾಗ ಮಧ್ಯದಲ್ಲಿ ಅನೇಕ ಜನ ಇದರ ಶುದ್ಧ ಪಾಠ ಹೇಗೆ ಗೊತ್ತಾಗುದಿಲ್ಲ, ಅಲ್ಲಿ ಹಾಗಿದೆ ಇಲ್ಲಿ ಹೀಗಿದೆ ಎಂದಾಗ ತಾನು ಮ್ಯಾನಸ್ಕ್ರಿಪ್ಟನ್ನು ನೋಡದೆಯೇ ಅಷ್ಟೂ ಗದ್ಯಗಳನ್ನು, ಐದನೇ ಸ್ಕಂದದ ಗದ್ಯಗಳನ್ನು ಅನಾಯಾಸವಾಗಿ ಬಾಯ್ ಹಾರ್ಟ್ ಮಾಡಿ ಹೇಳಿದರು. ಆಗ ಗುರುಗಳೆಲ್ಲ ಆಶ್ಚರ್ಯಪಟ್ಟು ಇದೆಲ್ಲಿದೆ ಅಂದಾಗ ಒಂದು ಪಠ್ಯವನ್ನು ತೋರಿಸಿ ಸತ್ಪುರಾಣ ಇತಿಹಾಸ, ಇತಿಹಾಸದ ಬಗ್ಗೆ ತನಗಿರುವ ಅಗಾಧವಾದ ಪ್ರಜ್ಞೆಯನ್ನ, ಮೇಧಾ ದರ್ಶನವನ್ನ ಮಾಡಿಸಿದ್ರು. ಇಂತಹ ರುಜುಗಳಲ್ಲಿ ಅಗ್ರಣಿ ಎನಿಸಿದ, ಪ್ರಾಮಾಣಿಕತೆಯ ತುತ್ತ ತುದಿ ಎನಿಸಿದಂತಹ ಆಚಾರ್ಯರು ನನಗೆ ಶುದ್ಧವಾದ ದೃಷ್ಟಿಯನ್ನು, ಅಧ್ಯಯನದಲ್ಲಿ ಶುದ್ಧ ದೃಷ್ಟಿಯನ್ನು, ಪ್ರಪಂಚದಲ್ಲಿ ಎಲ್ಲವನ್ನು ಪಾಸಿಟಿವ್ ಆಗಿ ತೆಗೆದುಕೊಳ್ಳುವ ಶಕ್ತಿಯನ್ನು, ಯಾರಿಗೆ ಇಂಥದ್ದೊಂದು ಬಯಕೆ ಇದ್ದು ನನ್ನ ದೃಷ್ಟಿ ಶುದ್ಧ ಆಗಬೇಕು, ನಾನು ಯಾರನ್ನು ಕೂಡ ಕಾರಣ ಇಲ್ಲದೆ ಅನುಮಾನಿಸುವುದಾಗಲಿ ಅಥವಾ ಶಾಸ್ತ್ರದ ವಿಚಾರದಲ್ಲಿ ಅದನ್ನು ಅವ ಅವಗಣನೆ ಮಾಡುವುದಾಗಲಿ ನನ್ನಿಂದ ಆಗಬಾರ್ದು ಅನ್ನುವ ಬಯಕೆ ಇದ್ದವರಾದರೆ ಆಚಾರ್ಯರ ಕುರಿತಾದ ಈ ಪದ್ಯವನ್ನ ರಿಪೀಟೆಡ್ಲಿ ಮತ್ತೆ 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 ಅಲ್ಲಿ ಕೊನೆಯಲ್ಲಿ ಏನಿದೆಯೋ ಅದು ನಮಗೊಂದು ಗೈಡ್ಲೈನ್, ಈ ಫಲ ಬೇಕು ಅಂದ್ರೆ ಈ ಪದ್ಯವನ್ನು ಹೇಳಬೇಕು ಅಂತ. ಹಿಂದೆ ಆ ಅವತಾತ್ ನಮಗೆ ರಕ್ಷಣೆ ನೀಡಲಿ ಅನ್ನುವ ಪದ್ಯ ಇತ್ತು, ಅವತಾನ್ ಮಾಂ ಅಂತ. ಆ ಥರದ ಜ್ಞಾನದ ರಕ್ಷಣೆಯನ್ನ ಕೊಡುವ ವಿಶೇಷವಾದ ಪ್ರಾರ್ಥನೆಯನ್ನು ಹಿಂದಿನ ಪದ್ಯದಲ್ಲಿ ಮಾಡಿದ್ರು. ಮುಂದೆ ವಿಶ್ವಾದೀನಾಂ ಸಾಕ್ಷಾದಾನಂದ ತೀರ್ಥೋನುಮಿತಿ ಅನುಮಿತಿಭಿರಿ ಅನುಮಿತಿಭಿಃ ಉರುಜಿದ್ಯೋನುಮಾತೀರ್ಥನಾಮ ಬುದ್ಧ್ಯಬ್ಧಿಂ ವಾದಿಸಿಂಹಂ ಸಪದಿ ವಿಚಿತವಾನ್ ದುಷ್ಟಭಾಷ್ಯಾಪನೋಧಿ ಅಚ್ಛೇದ್ಯೋಕ್ತಿ ಪ್ರಮೋದಂ ಪಿತುರಪಿ ಕೃತವಾನ್ ನರ್ಮಗರ್ಭಂ ಗುರುಕ್ತೋ.
ಭಾಷ್ಯಂ ಕರ್ತುಂ ಹ್ಯವೋಚತ್ ಪ್ರಿಯ ಸುಖ ಪ್ರಿಯ ಸಖಯತಯೇ ಸೂತ್ರಭಾವಂ ಸಮಾವ್ಯಾತ್. ಅಲ್ಲಿಂದ ಮುಂದೆ ಅವರಿಗೆ ವೇದಾಂತ ರಾಜ್ಯದಲ್ಲಿ ಪಟ್ಟಾಭಿಷೇಕ ಆದದ್ರಿಂದ ಆನಂದ ತೀರ್ಥ ಅನ್ನುವ ಹೆಸರು ಬಂತು. ಅನುಮಾನದ ಮೂಲಕ ಆಕ್ಷೇಪ ಮಾಡಲಿಕ್ಕೆ ಬಂದವರನ್ನೆಲ್ಲ ಅವರು ಕೊಡುವ ಅನುಮಾನದಿಂದಲೇ ಪ್ರತ್ಯನುಮಾನವನ್ನು ರಚಿಸಿ ನಿಗ್ರಹಿಸಿದ್ದರ ಪರಿಣಾಮವಾಗಿ ಅವರಿಗೆ ಹೆಸರೇ ಅನುಮಾನ ತೀರ್ಥ ಅಂತ ಬಂತು. ಅನುವಿತಿಭಿಹಿ ಉರುಜಿತ್, ತರ್ಕಶಾಸ್ತ್ರದ ಹಿನ್ನೆಲೆಯಲ್ಲಿ ಬಂದವರನ್ನೆಲ್ಲ ತರ್ಕದಿಂದಲೇ ಬಾಯಿ ಕಟ್ಟಿಸಿ ಕಳಿಸಿದ್ರು. ಅದರಲ್ಲಿ ಮುಖ್ಯವಾಗಿ ಇಬ್ರು, ಬುದ್ಧ್ಯಬ್ಧಿ ಅಂದ್ರೆ ಬುದ್ಧಿ ಸಾಗರ ಅಂತ ಅವನ ಹೆಸರು. ಆದರೆ ಸಾಗರದಲ್ಲಿ ಒಂದು ಚೂರು ಕೂಡ ಬುದ್ಧಿ ಇರಲಿಲ್ಲ, ಹೆಸರು ಮಾತ್ರ ಬುದ್ಧಿಯಲ್ಲಿ ಸಾಗರ. ವಾದಿಸಿಂಹ, ಇವರಿಬ್ರು ಕೂಡ ಆಚಾರ್ಯರ ಅನಾಯಾಸವಾಗಿ ಸೋತು ಸುಣ್ಣಾದ್ರು. ತಪದೇ ವಿಜಿತವಾನ್, ಬಹಳ ಹೆಚ್ಚು ಸಮಯ ತಗೊಳ್ಳೇ ಇಲ್ಲ. ಮರುದಿವಸ ನಾನು ನಾಳೆ ನೋಡಿ ಹೇಳ್ತೇನೆ ಅಂತ ಹೋದವರು ರಾತ್ರೋರಾತ್ರಿ ಓಡೋಗಿದ್ದಾರೆ ಇಬ್ರು, ಏನೋ ಪ್ರಶ್ನೆ ಕೇಳಿದ್ದಕ್ಕೆ. ಅಂದ್ರೆ ಅವನೇನೋ ಒಂದ್ ಎರಡು ಮೂರು ವಿಚಿತ್ರವಾದ ಹದಿನೆಂಟು ವಿಭಾಗಗಳಲ್ಲಿ ಪ್ರಶ್ನೆ ಕೇಳ್ದ. ಇವರು ವಾಪಸ್ ಅದಕ್ಕೆ ಅಷ್ಟೇ ಅನಾಯಾಸವಾಗಿ ಉತ್ತರ ಕೊಟ್ಟು ಅವನಿಗೆ ಒಂದೆರಡು ಪ್ರಶ್ನೆ ಹಾಕಿದ್ರೆ ಓಡ್ದವನು ಬರಲೇ ಇಲ್ಲ. ಅವ್ರು ಯಾವುದನ್ನ ಇಟ್ಟುಕೊಂಡು ಮಾತಾಡ್ತಿದ್ರೋ ಆ ದುಷ್ಟ ಭಾಷ್ಯವನ್ನೇ, ಬ್ರಹ್ಮಸೂತ್ರದ ಭಾಷ್ಯವನ್ನೇ ವಿವರ ತಪ್ಪಿದೆ ಇಲ್ಲಿ ಅಂತ ಬಿಡಿಸಿ ಹೇಳಿದಾಗ ಆಶ್ಚರ್ಯಪಟ್ಟರು. ಅವರು ಕೆಲವು ಕಾರಣಗಳನ್ನ ಕೊಟ್ಟು ವಿವರಣೆ ನೀಡಿದಾಗ ಇನ್ನೊಬ್ರಿಗೆ ಅದನ್ನು ಖಂಡನೆ ಮಾಡ್ಲಿಕ್ಕೆ ಉತ್ತರವೇ ಇರಲಿಲ್ಲ. ಅಚ್ಛೇದ್ಯೋಕ್ತಿ. ಅನೇಕ ವಾದಿಗಳೆಲ್ಲ ಆಚಾರ್ಯರ ಹತ್ರ ಬಂದಾಗ ತನ್ನ ಪ್ರಖರವಾದ ವಾಗ್ವೈಖರಿಯಿಂದ, ಆದರೆ ಎಲ್ಲೂ ಕೂಡ ಆವೇಶಕ್ಕೆ ಒಳಗಾಗಿಲ್ಲ, ಎಲ್ಲೂ ಕೂಡ ಆತಂಕಕ್ಕೊಳಗಾಗ್ಲಿಲ್ಲ. ಅನಾಯಾಸವಾಗಿ ಅವರು ಹೇಳಿದ ಮಾತುಗಳಿಗೆ ಪ್ರತ್ಯುತ್ತರಗಳನ್ನು ಕೊಡ್ತಾ ತಾನು ಆ ನಿರ್ಧಾರ ತೆಗೆದುಕೊಂಡು ಹೇಳಿದ ಸಿದ್ಧಾಂತದ ಮಾತುಗಳನ್ನ ಅವರಿಗೆ ತೆಗೆದು ಹಾಕುವುದು ಅಂತ ಹೇಳ್ತಾರೆ. ಅದೆಲ್ಲ ಅಷ್ಟ. ಹಾಗೆ ಯಾರಿಗೂ ಯಾವ ವಿಷಯದಲ್ಲೂ ಆಚಾರ್ಯರ ಮಾತಿನಲ್ಲಿ ತೆಗೆದು ಹಾಕ್ಲಿಕ್ಕೆ ಆಗ್ಲಿಲ್ಲ. ಮುಂದೆ ತಂದೆಯು ಕೂಡ ಒಂದು ಸರ್ತಿ ಇಂಥ ಘಟನೆ ನಡೆದ ವಿಷಯವನ್ನು ಕೇಳಿ ಅಲ್ಲಿಗೆ ಬಂದು ಮಗನನ್ನ ನೋಡಿ ಪ್ರಮೋದಂ ಕೃತವಾನ್, ತುಂಬಾ ಆನಂದಪಟ್ಟರು. ತಂದೆಯ ದೃಷ್ಟಿಯಲ್ಲಿ ಮಗನ ಎತ್ತರ ತುಂಬಾ ಆನಂದ ಕೊಟ್ಟಿತ್ತು. ಅವನ ಮನೆಯಲ್ಲೇ ಇದ್ರೆ ಈ ರೀತಿಯಾದ ಒಂದು ಜ್ಞಾನದ ಹಸಿವನ್ನ ದೊಡ್ಡ ಪ್ರಮಾಣದಲ್ಲಿ, ಅಂದ್ರೆ ಅವರು ಕೂಡ ಬಂದು ಪಾಠಕ್ಕೆಲ್ಲ ಕೂಡ್ತಿದ್ರು, ಅದರಿಂದಾಗಿ ಅವರಿಗೆ ಖುಷಿಯಾಯಿತು. ಇಲ್ಲಿ ತನಕ ಹೇಳಿದಂತಹ ಸೂತ್ರಾರ್ಥಗಳ ವಿವರಣೆಯಲ್ಲಿರುವ ದೋಷಗಳನ್ನೆಲ್ಲವನ್ನು ಬಿಡಿಸಿ ಸರಿ ಮಾಡಿ ಹೇಳಿದಾಗ ತುಂಬಾ ಸಂತೋಷ ಆಯಿತು. ನನಗೆ ಎಷ್ಟು ಗೊಂದಲ ಇತ್ತೋ ಅದೆಲ್ಲ ಪರಿಹಾರ ಆಯಿತು ಅಂತ ಗುರುಗಳು. ಆದ್ರೆ ಇದೇನಾಯ್ತು, ಒಂದೊಂದು ದಿವಸ ಒಂದೊಂದು ದಿವಸ ಬೆಳೀತಾ ದೋಷಗಳ ಪಟ್ಟಿ ಹನುಮಂತನ ಬಾಲದ ಹಾಗೆ ಬೆಳೀತಾ ಇದ್ದರಿಂದ, ಬರೀ ನೀನ್ ದೋಷ ಹೇಳ್ತಾ ಇರೋದೇನು ದೊಡ್ಡ ವಿಷಯ ಅಲ್ಲ, ದೋಷ ಯಾರು ಬೇಕಾದ್ರೂ ಹೇಳ್ಬೋದು, ಸರಿಯಾದ್ದೇನು ಅಂತ ನಿನಗೆ ಸಾಧ್ಯ ಆದ್ರೆ ಒಂದು ಭಾಷ್ಯ ರಚನೆ ಮಾಡಿ ತೋರಿಸು. ಭಾಷ್ಯ ಸರಿ ಇಲ್ಲ, ಭಾಷ್ಯ ಸರಿ ಇಲ್ಲ ಅಂತ ಹೇಳ್ತಿದ್ಯಲ್ಲ, ಭಾಷ್ಯ ಮಾಡೋದು ಎಷ್ಟು ಕಷ್ಟ ಇದೆ ಅಂತ ಗೊತ್ತಿಲ್ವಾ ನಿನಗೆ, ಒಂದು ಭಾಷ್ಯ ಮಾಡಿ ತೋರಿಸು ಅಂತ ಒಂದು ಆಕ್ಷೇಪ ಮಾಡಿದ್ರು. ಆ ಆಕ್ಷೇಪದಲ್ಲಿ ತನಗೆ ಯಾವುದು ಆದೇಶವೋ ಅದನ್ನು ಮಾತ್ರ ತಗೊಂಡ್ರು, ಉಳಿದದ್ದೆಲ್ಲ ಇವನು ಏನ್ ಮಾಡಿದಾನೆ ಅಂತ ಹಿಂದಿದ್ದೆಲ್ಲ ದೋಷ ಹೇಳಿ ತಗೊಂಡ್ರು. ಅದ್ಯಾವುದನ್ನು ಮನಸ್ಸಲ್ಲಿಟ್ಟುಕೊಳ್ಳದೆ ಪಾಂಡವರು ಅತ್ಯಂತ ಪ್ರೀತಿಯಿಂದ ಪ್ರಿಯ ಸಖಯತಯೇ ಸೂತ್ರಭಾವಂ ಸಮಾವ್ಯಾತ್, ಭಾಷ್ಯವನ್ನ ಮಾಡು ಅಂತ ಹೇಳಿದಾಗ ಅದನ್ನು ಸ್ವೀಕರಿಸಿದ್ರು. ಅದರಲ್ಲಿ ಆಕ್ಷೇಪವನ್ನು ಸ್ವೀಕರಿಸಲಿಲ್ಲ, ಭಾಷ್ಯ ಮಾಡು ಅನ್ನುವ ಆದೇಶವನ್ನು ಮಾತ್ರ ಸ್ವೀಕರಿಸಿದ್ರು. ತನ್ನ ಅತ್ಯಂತ ಹತ್ತಿರದ ಮೆಚ್ಚಿನ ಗೆಳೆಯ ಗುರುಗಳೆನಿಸಿದಂತಹ ಆ ಅಚ್ಯುತ ಪ್ರಜ್ಞರಿಗೆ ಸೂತ್ರದ ಭಾವ ಏನು ಅಂತ ಭಾಷ್ಯವನ್ನು ರಚನೆ ಮಾಡಿಕೊಟ್ರು. ಅಂತಹ ಆಚಾರ್ಯರು ಸೂತ್ರದ ಅರ್ಥವನ್ನು ನಮ್ಮಲ್ಲಿ ಉಳಿಸಲಿ, ರಕ್ಷಿಸಲಿ, ನಮಗದರ ಅರ್ಥವನ್ನ ಅನುಸಂಧಾನಕ್ಕೆ ಬರುವಂತೆ ಮಾಡಲಿ ಅನ್ನುವ ಪ್ರಾರ್ಥನೆಯನ್ನ ಈ ಪದ್ಯ ಹೇಳುತ್ತೆ. ಇದರ ಮುಂದೆ ಮತ್ತೆ ಕೆಲವು ಅವರ ಪ್ರಯಾಣದ ಕಥೆಯನ್ನು ಹೇಳುತ್ತೆ. ಅದನ್ನ ನಾಳೆ ದಿವಸ ಚಿಂತನೆ ಮಾಡೋಣ ಅಂತ ಹೇಳ್ತಾ, ಕಾಯೇನ ನಾಳೆ ಆ ಇದೆಯೋ ಇಲ್ಲೋ ತಿಳಿಸ್ತೇನೆ, ಒಂದು ಪ್ರಯಾಣ ಇದೆ, ಆದ್ರೆ ಅದರಲ್ಲಿ ಮಾಡ್ತೇನೆ, ಇಲ್ಲ ಅಂದ್ರೆ ನಾಳದು ದ್ವಾದಶಿ ಅಂತೂ ಇರಲ್ಲ, ಅದರ ನಾಳೆದು ತ್ರಯೋದಶಿ ಪಾಠ ಮಾಡೋಣ. ಶ್ರೀ ಹರಿಪ್ರಿಯತಾ ಶ್ರೀಕೃಷ್ಣಾರ್ಪಣಮಸ್ತು.